ಹಾಯ್ ನನ್ನ ಮುದ್ದು ಯೂಟ್ಯೂಬ್ ಫ್ಯಾಮಿಲಿ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಎಲ್ರದ್ದು ಟಿಫನ್ ಆಯಿತಾ ಸ್ನೇಹಿತರೆ? ಇವತ್ತಿನ ನನ್ನ ವಿಡಿಯೋ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಯ್ತು ಅಂದರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲ ರೆಸಿಪಿಗಳೆಲ್ಲ ಏನು ಶೇರ್ ಮಾಡ್ಕೊಂಡಿಲ್ಲ ಸ್ನೇಹಿತರೆ. ಊರಿಗೆ ಹೋಗಿದ್ನಲ್ಲ, ನೆನ್ನೆ ವಿಡಿಯೋ ಹಾಕಿದ್ನಲ್ಲ, ಅದರದ್ದೇ ಕಂಟಿನ್ಯೂ ವಿಡಿಯೋ ಇವತ್ತಿನ ಇರುತ್ತೆ ಸ್ನೇಹಿತರೆ. ಹಾಗೆಯೇ ಇದು ಬಂದುಬಿಟ್ಟು ಸ್ನೇಹಿತರೆ, ನಮ್ಮೂರಲ್ಲಿರುವಂತಹ ಗುಡ್ಡ ಸ್ನೇಹಿತರೆ. ಮೇಲ್ಗಡೆ ಹೋದಾಗ ಈ ರೀತಿ ಕಾಣ್ತಾ ಇರುತ್ತೆ ನೋಡಿ ಸ್ನೇಹಿತರೆ. ಅಂದರೆ ತುಂಬಾ ಕಲ್ಲುಗಳು, ಏನಾದರೂ ಸ್ವಲ್ಪ ಆಯ ತಪ್ಪಿ ಬಿದ್ವಿ ಅಂದರೆ ಪೂರ್ತಿ ಕೆಳಗೆ ಬಂದು ಬೀಳ್ತೀವಿ, ಆ ರೀತಿಯಾಗಿರುತ್ತೆ. ಎಲ್ಲ ಮೈ ಕೈ ಎಲ್ಲ ಕಿತ್ಕೊಂಡು ಹೋಗಿರುತ್ತೆ ಆ ರೀತಿಯಾಗಿ. ಹಾಗೆಯೇ ನಾನು ಊರಿಗೆ ಹೋಗಿದ್ದೆ ಅಂತ ಹೇಳ್ಬಿಟ್ಟು ದೊಡ್ಡಮ್ಮನ ಮಗ ಹಾಗೆ ಚಿಕ್ಕಪ್ಪನ ಮಗ ಇವರಿಬ್ಬರು ತಮ್ಮದಿರು. ಇವಾಗ ಹೂವು ಆಗಿತ್ತಲ್ಲ ಸೀಸನ್ ಅಂತ ಹೇಳ್ಬಿಟ್ಟು ಅಕ್ಕಗೆ ತುಂಬಾ ಇಷ್ಟ ಅಂತೇಳಿ ತೊಗೊಂಡು ಬಂದಿದ್ರು ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಸುಂದರವಾಗಿ ಅದ್ರ ಪರಿಮಳ ಹೇಳಲೇಬಾರ್ದು ಸ್ನೇಹಿತರೆ, ಅಷ್ಟು ಚೆನ್ನಾಗಿದೆ. ನನ್ನ ಮಗ ಊರಿಗೆ ಕೇಳ್ತಾ ಇದ್ದ, ಅಮ್ಮ ಏನಮ್ಮ ಇಷ್ಟು ಘಮ ಘಮ ಅಂತ ಇದೆ ಮನೆಯೆಲ್ಲ ಅಂತೇಳಿ. ಊರಿಂದ ಬಂದಿದ್ದ ನಂತರ ಅವ್ನು ಬಂದಿರಲಿಲ್ಲ ಊರಿಗೆ. ಹಾಗಾಗಿ ನೋಡಿ ಕಲ್ಲುಗಳು ಯಾವ ರೀತಿ ಕಾಣುತ್ತೆ. ಈ ಕಲ್ಲದು ಏನು ಪಟ್ರೆ ಇರುತ್ತಲ್ಲ ಸ್ನೇಹಿತರೆ, ಇದರಲ್ಲೆಲ್ಲ ಕರಡಿಗಳಿರುತ್ತೆ ಎಲ್ಲ. ಮುಂಚೆ ಎಲ್ಲ ಇರ್ತಿತ್ತು, ಇವಾಗ್ಲೂ ಇರ್ಬೋದು ಸ್ನೇಹಿತರೆ, ಅಷ್ಟು ಕಡಿಮೆ. ಆದರೆ ಮುಂಚೆ ಅಂದರೆ ತುಂಬಾ ಕರಡಿಗಳು ಸ್ನೇಹಿತರೆ. ಎದುರಿಸ್ತಾ ಇದ್ರು ನಮಗೆ, ಕರಡಿಗಳು ಬರುತ್ತೆ ಹೋಗ್ಬೇಡ್ರಿ ಅಂತೇಳಿ. ಏನಂದರೂ ನಾವೇನೂ ಹೆದರ್ಕೊಳ್ತಿರ್ಲಿಲ್ಲ, ಏನಿಲ್ಲ ಸ್ನೇಹಿತರೆ. ಯಾರಾದರೂ ದೊಡ್ಡವರೊಬ್ಬರು ಹೊರಟರು, ಸ್ವಲ್ಪ ಒಂದು ಅಣ್ಣದಿರಂದರೆ ಒಂದು 20 ವರ್ಷ 21 ವರ್ಷ ಏಜ್ ಇದ್ದಾರೆ ಅಂದರೆ ಅವರೇ ದೊಡ್ಡವರು ಅಂತ ನಮಗೆ ಲೆಕ್ಕ. ಅವ್ರು ಯಾರಾದರೂ ಒಬ್ಬರು ಹೊರಟರು ಅಂದರೆ ಅವ್ರ ಹಿಂದೆ ಸೀದಾ ಎಲ್ಲ ಚಿಕ್ಕ ಚಿಕ್ಕ ಮಕ್ಳುಗಳು, ಪುಟಾಣಿ ಚಿಟಾಣಿ ಎಲ್ಲರೂ ಹೋಗ್ತಾ ಇರ್ತಿದ್ವಿ, ಹತ್ತುತ್ತಿದ್ವಿ ಸ್ನೇಹಿತರೆ. ಗುಡ್ಡ ಹತ್ಬಿಟ್ಟು ಹೋಗಿ ಹೂವು ಎಲ್ಲ ನಾವು ಚಿಕ್ಕ ಚಿಕ್ಕ ಮರಗಳಲ್ಲಿ ಇರ್ತಿದ್ವಲ್ಲ, ಅದ್ರಲ್ಲಿ ನಾವು ಕಿತ್ಕೊಳ್ತಿದ್ವಿ. ದೊಡ್ಡವ್ರು ಕಿತ್ಕೊಟ್ರೆ ಸರಿ ಹೋಯ್ತು, ಕಿತ್ಕೊಡ್ಲಿಲ್ಲ ಅಂತಂದರೆ ನಾವೇ ಕಿತ್ಕೊಂಡ್ಬಿಟ್ಟು ತೊಗೊಂಡು ಬರ್ತಿದ್ವಿ. ತೊಗೊಂಡು ಬಂದು ಹೂವಿಂದು ಇದು ಹೂವು ಎಲ್ಲ ಜೋಡಿಸ್ಬಿಟ್ಟು ಉದ್ದಕ್ಕೆ ಚೆಕ್ ಅಂತ ಹಾಕ್ಬಿಟ್ಟು ಅವಾಗ ಜಡೆ ಹಾಕಿ ಅದ್ರಾಗೆ ಎಲ್ಲ ಸೂಜಿ ದಾರ ತೊಗೊಂಡ್ಬಿಟ್ಟು ಹೂವನ್ನ ಇಟ್ಟು ಹೊಲಿತಾಯಿದ್ರು ಸ್ನೇಹಿತರೆ. ನಮ್ಮ ಅತ್ತೆ ತುಂಬಾ ಚೆನ್ನಾಗಿ ಹಾಕ್ತಾಯಿದ್ರು. ತೊಗೊಂಡು ಬರೋದು ವಾರಕ್ಕೊಂದ್ಸಲ ಶನಿವಾರ ದಿನ ನಮ್ಮೂರಲ್ಲಿ ದೇವಸ್ಥಾನಕ್ಕೆ ಹೂವು ಇದು ಮಾತ್ರ ಹೂವು ತೊಗೊಂಡು ಬಂದು ಪೂಜೆ ಮಾಡ್ತಾಯಿದ್ರು ಸ್ನೇಹಿತರೆ. ಪ್ರತಿದಿನ ಹತ್ತು ಹೋಗೋಕ್ಕಾಗಲ್ಲ ಅಂದು ನೋಡಿ ಇಲ್ಲಿ ಹೂವು ಇದು ಗಿಡ ಕಾಣಿಸ್ತಾ ಇದೆಯಲ್ಲ, ಇಲ್ಲಿರುವಂಥವು ಮರಗಳು. ಹಾಗಾಗಿ ಅವತ್ತಿನ ದಿನ ಹೋಗ್ಬಿಟ್ಟು ಅವ್ರು ಹೋಗ್ತಾ ಇರೋದನ್ನೇ ದಾರಿ ಕಾಯ್ತಿದ್ವಿ. ಅವ್ರು ಒಬ್ರು ಹೋಗ್ತಾ ಇದ್ರಂದರೆ ಸೀದಾ ನಾವು ಹತ್ತುತ್ತಿದ್ದೆ ಅವ್ರ ಜೊತೇಲಿ. ಹೋಗಿ ತೊಗೊಂಡು ಬಂದು ನಮ್ಮ ಅತ್ತಿಗಂತೂ ಸಾಕು ಮಾಡ್ತಿದ್ದೆ, ಅತ್ತೆ ಹಾಕ್ತೀಯಾ ಇಲ್ವಾ, ಹಾಕ್ತೀಯಾ ಇಲ್ವಾ ಅಂತ. ಅವಾಗ ಹಾಕ್ಬಿಟ್ರೆ ಅದು ಅಂತೂ ತುಂಬಾ ಭಾರ ಅಂದರೂ ಭಾರ ಆಗುತ್ತೆ, ಎಷ್ಟು ಭಾರ ಆದರೂ ಪರವಾಗಿಲ್ಲ ಸ್ನೇಹಿತರೆ. ಅದನ್ನು ಜಡೆ ಹಾಕಿಸ್ಕೊಂಡ್ಬಿಟ್ಟು ಹೂವಿನ ಜಡೆ ಹಾಕಿಸ್ಕೊಂಡು ಸಂಜೆವರೆಗೂ ಅದೇ ಒಂದು ನಮಗೆ ಹಬ್ಬ ಖುಷಿ ಅಂತಲೇ ಹೇಳ್ಬೋದು. ಅವತ್ತಿನ ಕಾಲದಲ್ಲಿ ಸ್ನೇಹಿತರೆ ಡ್ರೈ ಫ್ರೂಟ್ಸು ಅದು ಇದು ಅಂತ ಏನಿಲ್ಲ. ಇದು ಏನು ಈ ಗುಡ್ಡ ಬೆಟ್ಟದಲ್ಲೇ ಬೆಳೀತಿದ್ದು ನೋಡಿ, ಅದೇನೇ ಡ್ರೈ ಫ್ರೂಟ್ಸ್ಗಿಂತ ಹೆಚ್ಚಿಗೆನೇ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈಗೇನು ಬಿಕ್ಕೆ ಸೀಬೆಕಾಯಿ ಎಲ್ಲ ತೋರಿಸ್ತಾರಲ್ಲ, ಅವತ್ತಿನ ದಿನವೇ ಕಾಡು ಬಿಕ್ಕೆ ಹಣ್ಣು ಸ್ನೇಹಿತರೆ, ಅಷ್ಟು ಇದಿರುವಂಥ ಶಕ್ತಿ ಇತ್ತು ಅದು. ಹಾಗೆಯೇ ತುಂಬಾ ಅದು ತೋರಿಸಿರಷ್ಟೇ ಗೊತ್ತಾಗುವಂಥದ್ದು, ಹೇಳಿದ್ರೆ ಅಷ್ಟು ಇದಾಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ಇರೋ ಇದರಲ್ಲೇ ಕಷ್ಟಪಟ್ಟು ದುಡಿಬೇಕು, ತಿನ್ನಬೇಕು, ಇಷ್ಟು ನೆಮ್ಮದಿಯಾಗಿ ಖುಷಿಯಾಗಿ ಜೀವನ ಮಾಡ್ತಿದ್ರು ಸ್ನೇಹಿತರೆ. ಹಾಗೆ ಮುಂದಿಂದು ನೋಡ್ಕೊಂಡು ಬನ್ನಿ.
ಎಷ್ಟು ಚೆನ್ನಾಗಿದಾವಲ್ಲ ಅಲ್ಲೇ, ಆಗ ಹೂವಾಗಿ ಲಾಸ್ಟ್ ಆಗ್ತಾ ಇದಾವೇನಲ್ಲ.
ಬಂದಿದ್ರೆ
ಯಾರ್ಯಾರ ಒಂದು ಕೊನೆಗಿದ್ದು ಅಷ್ಟೇ.
ಹ್ಞೂ, ಇದು ಈ ಗಿಡದಾಗೆಲ್ಲ ಅಲ್ಲೇ ಬಾಡೋಗ್ಯಾವೇನಪ್ಪಿ?
ಎಲ್ಲ
ಅಕ್ಕ ಅದು ಕತ್ತಕ್ಕಾಗ್ತೇನಕ್ಕ.
ಇಲ್ಲ, ಕಡ್ದವ್ರಲ್ಲ, ಹತ್ತಕ್ಕಾಗಲ್ಲ ಹೇಳು.
ಅಲ್ಲ, ಹುಣ್ಸೆ ಮರಕ್ಕಿಂತ ದೊಡ್ಡದಾಗೈತ ಅದು.
ಮುಂಚೆ ಚೆನ್ನಾಗಿತ್ತು, ಇವಾಗ ಇದನ್ನ ಮಾಡಿದ್ರಲ್ಲ ಹತ್ತಕ್ಕಾಗಲ್ಲ ಅಷ್ಟೇ. ಅದ್ರ ಪಕ್ಕದಾಗ ಸಣ್ಣದೈತಲ್ಲಪ್ಪಿ ಮರ.
ಅಣ್ಣ ಹೋದ್ರು ಎಲ್ಲ ಹೂ ಇಲ್ಲ.
ಹ್ಞೂ, ಎಷ್ಟು ಚೆನ್ನಾಗಿದಾವಲ್ಲ,
ಹ್ಞೂ, ಬರ್ತಾ ಬಂದೆ.
ಏನು ಗಮಾಯಿಸ್ತವ. Thank you
ಹಾಂ,
ತಂದು ಕೊಟ್ಟಿದ್ಗೆ, ಎಷ್ಟು ಖುಷಿ ಆಗ್ತಾಯಿತ್ತು.
ಶಂಕರಣ್ಣಂಗೆ ಜಾಸ್ತಿ thank you, ಮರ ಕಡ್ದಿರೋದು.
ಹ್ಞೂ, ಇಬ್ಬರಿಗೂ ಹನುಮಂತ ಹನುಮಂತ ಇಬ್ಬರಿಗೂ.
ಹ್ಞೂ,
ಹ್ಞೂ, ಏನಪ್ಪಿ
ಬಲ್ಲ ಶಂಕರು,
ಬಾರ ಟೀ ಕುಡಿತೇನಾ?
ಶಂಕರು ಬಾ.
ಹಾಂ, ಚೆನ್ನಾಗಿದ್ದಾವೆ. ಹ್ಞೂ, ಅವಾಗಂತೂ ಬರೀ ಸೀಸನ್ ಅತ್ತೆ ಎಲ್ಲ ಅತ್ತಿಗಂತೂ ತಲೆ ತಿಂದಿಕ್ತಿದ್ವಿ ಕಣ.
ಹ್ಞೂ ಅಪ್ಪ. ಹ್ಞೂ,
ಹ್ಞೂ, ಇವನೇ ನೋಡಿ ಸ್ನೇಹಿತರೆ ತಮ್ಮ, ಇವನೊಬ್ಬ ತಮ್ಮ ಇವನೊಬ್ಬ ತಮ್ಮ, ಇಬ್ರು ಹೋಗಿ ಅಕ್ಕನಿಗೋಸ್ಕರ ಕಷ್ಟಪಟ್ಟು
ಬೆಟ್ಟ ಹತ್ತಿ
ಬೆಟ್ಟ ಗುಡ್ಡ ಹತ್ಬಿಟ್ಟು ಹೂವು ತಗೊಂಡು ಬಂದಿದ್ದಾರೆ ನೋಡಿ. ಇದು ಬಂದ್ಬಿಟ್ಟು ನಮ್ಮ ಅಮ್ಮ. ನೋಡಮ್ಮ ಈ ಕಡೆಗೆ ಎಲ್ಲ ನೀನು ಚೆನ್ನಾಯ್ತಾ ಅಂತ ಕೇಳ್ತಾ ಇದ್ರು ಎಲ್ಲರೂ.
ಚೆನ್ನಾಗಿದೇನವ.
ಆಗ ದೊಡ್ಡಪ್ಪ ಬಾ.
ಸುಮಾರು ವರ್ಷ ಆಗಿತ್ತು.
ಹ್ಞೂ,
ಏ, ನಾನು ತುರ್ಗಡೆ ಬಿಟ್ಟು ಮ್ಯಾಗಡಿ ಕತೆ ಇಲ್ಲ, ಎಂದು ಗೊತ್ತಿಲ್ಲ.
ಹತ್ಲಿಲ್ಲ ಗುಡ್ಡನೇ ಹತ್ತಿರ್ಲಿಲ್ವಾ?
ಅವೇ ಮೊದ್ಲತ್ತೀವಿ ಊರಾಗಿದ್ದಾಗ, ಇವಾಗ ಎಲ್ಲ ಬೆಂಗಳೂರಿಗೆ ಹೋದಾಗ ನಿಂದವ.
ಇವಾಗ ಹತ್ತಿರ್ಲಿಲ್ವಾ? ಹಾಂ ಹಾಂ ಹಾಂ, ಬೆಂಗ್ಳೂರ್ಗೆ ಹೋದ್ ನೀನು ಸರಿಯಾಗಿ ಕೂತ್ಕ. ಇವಾಗೇನು ನನ್ನ ಕೈಲಿ ಗುಡ್ಡ ಹತ್ತಕ್ಕಾಗಲ್ಲ ಅನ್ಸುತ್ತಪ್ಪ.
ಏ ಬರ್ಬೋದು, ಓ ಬರ್ಬೋದು, ಹತ್ಬೋದು.
ಹತ್ತು ದಿನಲ್ಲ? ಹ್ಞೂ, ಹತ್ತು ದಿನ ಹತ್ತು ದಿನ. ಹಾಂ,
ಹಾ, ಏ ಮಂಜು, ಯಾಕಮ್ಮ ಹಂಗ್ ಮಾಡ್ತೀಯಾ? ಹ್ಞೂ ಬೇಡ, ಹ್ಞೂ ಬೇಡ.
ಹ್ಞೂ, ಈಗ ತಗೋಬಾ,
ತಾಳಮ್ಮ, ನೀನ್ ಎರಡು ಮುಡ್ಕ ಮೇಡಮ್ ಒಂದೆರಡು ಕೊಡು.
ಯಾಕೆ ನಾನು ಎಲ್ಲಿಗೆ ಹೋಗ್ತೀನಿ? 5 ಗಂಟೆ ಹೋಗತ್ತಾವ ಮೇಡಮ್ ಗೊತ್ತಾಡ ಸಾಕು, ಅವನ್ ಮುಟ್ಕೊಂಡಿರ ಎರಡೆರಡು.
5 ಗಂಟೆ ತನಕ ಇರಂಗಿಲ್ಲ, 5 ಗಂಟೆ ತನಕ ಇರಂಗಿಲ್ಲ.
5 ಗಂಟೆಗೆ ತಗೊಂಡೋಗು, 2 ಗಂಟೆಗೆ ತಗೊಂಡೋಗು.
ಕೊಡಮ್ಮ,
ಹೋಗ್ಬೇಕಲ್ಲ ಮೇಡಮ್ ಅಂತಕ್ಕೆ.
ಯಾರು ಅಂತಕೋಕೆ ಅವ್ರು ಹೇಳಲಿಲ್ಲ ಒಮ್ಮ ಸಾಬ್ರವ್ರು 5 ಗಂಟೆ ಇರೋದು.
ಏನು ಏನು
ಇವಾಗ ಗಳೆಕೆರೆ ಎಲ್ಲ ಬರ್ತಾರಲ್ಲ, ಮತ್ತಿಕೆರೆ ಊಟ.
ಹಾಂ ಹಾಂ, ಊಟ ತಂದವ್ರೆ.
ಹಾಂ, ಬೆಳಗ್ಗೆ ತಿಂಡಿ ತಂದು ಕೊಡ್ಲಿಲ್ವ ಹೋಗ್ಲಣ್ಣ, ಮನೆಗೆ ಹೋಗಂಗಿಲ್ಲ ಅವರು.
ಏನು ತಂದವ್ರೆ? ಇಲ್ಲ, ಒಂದ್ರಲ್ಲ ಬಳಕಿರೋರು
ಹ್ಞೂ, ಬರ್ತದ ಇನ್ನು.
ಸಾಕಷ್ಟೇನಾ?
ಯಾಕೆ ಒಂತಕ್ಕೆ ಹಾಕ್ಯಾರಲ್ಲ, ಒಂತಕ್ಕೆ
ಹಾಂ, ಯಾಕೆ ಅಂತ
ಕೊಡ ನಿನ್ನೆರಡ.
ಬೇಡ. ಊಟ ತಿಂಡಿ ಎಲ್ಲ ಪಂಚಾಯತಿ ಕಡೆಗಳಿಂದ. ಯಾರವ ಏ ಅದು ಹೋಗು ಅಲ್ಲಿಗೂ ತಿಪ್ಪಿದ್ದಂಗೈತಿ, ಅದೇನು ಊರು ಅಲ್ಲಿಗೆ ಹಾಕಿದ್ರು ಅಂತಂದ್ರು. ಅವಳು ಭೂಮಿದ್ದಳು ಸಿಸ್ಟ್ರು ಬೈದ್ಲು ಅವರು. ಆದ್ರೂ ಹಂಗ ನೋಡಿ ಹೆಂಗೈತೆ ನೋಡ್ಬ ತಿಪ್ಪೆ ಅಂತ ಕೇಳ್ತಾ ಇದ್ದೀರ ಎಂದು ಗ್ರೂಪ್ ಇಲ್ಲಿಗೆ ಹಾಕಿರೋದು ಅಂತಿದ್ಲು.
ಯಾವನಂದನ
ಯಾರು
ನಾನ್ ಕೆಟ್ಟಿರೋವೆಲ್ಲ ತೆಗ್ದಿಕ್ತಿ,
ಹಂಗೆಲ್ಲ
ಸೊಪ್ಪ
ಇರ್ಲಿ ಬಿಡು ಲೈಟಾಗಿ ಹಂಗೆ ಇಲ್ಲೆಲ್ಲ ಒತ್ಕೊಂತವೆ.
ಸೊಪ್ಪೆಲ್ಲನಾ ಹಂಗೆ ಏನು ಬೇಡ
ಈಗಿನ್ನೇನು ಬೇಡ.
ಕುಡಿತೀರಾ ಎಮ್ಮೆ ಮಜ್ಜಿಗೆ?
ಬೇಡವ, ನಾನೆಲ್ಲಿ ಕುಡಿತೀನಿ? ಎಮ್ಮೆ ಮಜ್ಜಿಗೆನೂ ಕುಡಿಯಲ್ಲ, ಹಾಲೇ ಕುಡಿಯಲ್ಲ.
ಮೇಡಮ್ ಕುಡಿಯಲ್ವಾ?
ಬಾಡ್ ಹೋಗಮೇನಮ್ಮ ಹೋಗ ಹೊತ್ತಿಗೆ.
ಹಂಗ ಅಲ್ಲಿಡೋಗು, ಬೇಕಾದ್ರೆ ಇಸ್ಕೊಂತೀನಿ. ಹಾಂ, ಕುಡಿತೀಯನಪ್ಪಿ?
ತಾಂಬ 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 ತಾಂಬ
ಹಾಂ,
ಓ ಹಂಗೆ
ಅದಕ್ಕೆ ಉಪ್ಪು ಹಾಕಂದಾಗ ಹಂಗೆ ಕುಡಿತೀಯನಾ?
ತಾಂಬ.
ಒಗ್ಗರಣೆಗೆ ಹಾಕಿ
ಆಚೆಗೆ ಬಲ್ಲ ಬೇಡ ಕೊಡಕ.
ಅದೇ
ಮಜ್ಜಿಗೆ ಮಜ್ಜಿಗೆ
ನೀರಾಯ್ತು, ನೀರುಳ್ಳಿ ಕತ್ತ ಸ್ವಲ್ಪ ಹಾಕಿ ಇಕ್ಕ.
ಅಣ್ಣ.
ಸ್ವಲ್ಪ ಬಿಡಿಸ್ತಾ ಬಿಡಿಸ್ಬೇಡ ಕಣಕ್ಕ ಹಂಗೆ.
ಹಾಂ,
ನೀನೊಂದಿಷ್ಟು ಮುಡ್ಕ ದೊಡಮ್ಮ.
ಹ್ಞೂ ಕಣವ್, ನಾನು ಮುಡ್ಕೊಂತೀನಿ ಈಗ.
ಅಯ್ಯ ತಗೊಂಡು ಒಂದಿಷ್ಟು ಮುಡ್ಕ.
ಹ್ಞೂ, ಮುಡ್ಕೊಂತೀನಿ.
ಹ್ಞೂ, ಇಬ್ಬರು ಹೋಗಿ ತಗೊಂಬಂದವ್ರು ನೋಡವ.
ಇವನ್ನೇ
ಹ್ಞೂ, ಹನುಮಂತಿ ಹನುಮಂತಿ ಇಬ್ಬರು ಹೋಗಿ ತಗೊಂಡು ಬಂದರು. ಹ್ಞೂ,
<laughs>
ತಗೊಂಬಂದು ಕೊಡ್ತೀವಿ ನಾವೆಲ್ಲ, ಸುಮ್ಮನಿರು, ನೀನೇನು ಇದು ಮಾಡಬೇಡ.
ಹೋಗವತ್ತಿ ತಂದಿದ್ರಾಗದಲ್ಲ
ಹ್ಞೂ, ಈಗ ಹೊರಡ್ತೀವಲ್ಲ ಇನ್ನೇನು,
ಕಣಮಯ್ಯ. ಅಲ್ಲ, ಈಗ ಹೊಲ್ಟು ಬಿಟ್ರೆ
ಹೋದ್ ಮತ್ತು ಬಸ್ ಸಿಗೋದು ಬೇಡವೇನು ದೊಡಮ್ಮ? ಹಾಂ, ಇಲ್ಲಿ ನಿನ್ನ ಮಕ ತೋರ್ಸು ಒಂಚೂರು.
ತೋರಿಸಿ ನಾವು ಆಲಯ ಹೇಳಕ್ಕ.
ವಿಡಿಯೋ ಮಾಡ್ತಾಯಿದ್ದೀನಿ, ತೋರಿಸು.
ಏನು ಏನು ಹಿಡಿಯ ಮಾಡಬೇಡ ನನಗೆ ಬಿಡು.
ಕತ್ತೆ ಎತ್ತು ಒಂಚೂರು.
ತಕ್ಕಲಿಗೆ ತಕ್ಕ
ಅಕ್ಕ ತಂಗಿಯರು ಇಬ್ರು ಕುಂತವ್ರೆ ಅಂತ ತೋರಿಸ್ತೀನಿ. ಹಾಂ, ಅಕ್ಕ ತಂಗಿಯರಿಬ್ರು ಕುತ್ಕೊಂಡವ್ರೆ ಅಂತ ತೋರಿಸ್ತೀನಿ.
ಏನ ಬೇಡ. ಹ್ಞೂ, ತೋರ್ಸವ.
ಓ.
ಹ್ಞೂ
ನೋಡಾಗಿದ್ದೆ
ಮತ್ತೆ ನೋಡಿ ಮಾತಾಡ್ತಾನೆ.
ಹ್ಞೂ ಹ್ಞೂ
ಏನೋ ಸಾಮಾನು ತಗೊಂತಿದ್ದೆ, ಸುಮ್ಮನೆ ನಿಂತ್ಕೊಂಡಿದ್ದೆ ಬಿಡು ಅಂತ ಸುಮ್ಮನೆ ಅದೇ ಅಂತ ಕಮ್ಮಿ ಕೊಡಬಾರ್ದು, ಹಂಗೆಲ್ಲ ಸಾಕಿ ಕಡಿಮೆ ಕೊಟ್ರೆ ಹಂಗೆ.
ಹ್ಞೂ, ಕಡಿಮೆ ಕೊಟ್ಟು ನೀವು ಅಲ್ಲಿ ಇಟ್ಕೊಂಬಂಡೆ ಅವಳು ಊಟ ಮಾಡೋಲ್ಲ ಊಟ.
ಏ ಉಂಡು ಅಲ್ಲೇನೆ ಉಂಬ ಎಲ್ಲ.
ಅವ್ರು ಎದ್ದಾಗಲೇ ಬಂದಿಲ್ಲ, ಅವರೆಲ್ಲ ಊಟ ಪಾಠ ಮಾಡಿರ್ತಾರೆ.
ಸರ ಪರ ಹಾಕಿದ್ರೆ ಬಳ್ಳಿ ಮಾಡ್ತೆ.
ಯಾವುದು ಅದೊಂದು ದೇವಸ್ಥಾನಕ್ಕೆ ಹೋಗಿದ್ವಿ ಇನ್ನ.
ಹ್ಞೂ.
ಹಾಗೇನೆ ನೋಡ್ಕೊಂಬಂದ್ರಲ್ಲ ಸ್ನೇಹಿತರೆ, ಹೇಗೆಲ್ಲ ಮಾತಾಡ್ತೀವಿ, ಹೇಗೆಲ್ಲ ಇದನ್ನು ಮಾಡ್ತೀವಿ ಅನ್ನೋದು. ಹಾಗೆಯೇ ಅಮ್ಮ ಸ್ವಲ್ಪ ಹುಷಾರಾಗಿದ್ದಾರೆ ಸ್ನೇಹಿತರೆ, ಇನ್ನೂ ಟ್ರೀಟ್ಮೆಂಟ್ ನಡೀತಾ ಇದೆ. ನನಗೆ ನೋಡಬೇಕು, ರಜಾ ಮಕ್ಕಳಿಗೆ ಎಕ್ಸಾಮ್ ಎಲ್ಲ ಇರೋದ್ರಿಂದ ರಜಾ ಕೊಡೋದಿಲ್ಲ ಏನಿಲ್ಲ. ಹಾಗಾಗಿ ನೋಡಬೇಕು ಅನ್ನೋದು ನನಗೆ ತುಂಬಾ ಇದ್ದಿದ್ದರಿಂದ ಒಂದೇ ನೈಟು ಸ್ನೇಹಿತರೆ, ಶನಿವಾರ ನೈಟ್ ಹೋಗಿ ಭಾನುವಾರ ನೈಟ್ ಮತ್ತು ವಾಪಸ್ ಬಂದುಬಿಟ್ವಿ. ಆದ್ರೂ ಪರವಾಗಿಲ್ಲ, ನೋಡಿದ್ನಲ್ಲ ಅನ್ನೋದು ಒಂಥರ ತುಂಬಾ ಖುಷಿ, ಮನಸ್ಸಿಗೆ ಒಂದು ಸ್ವಲ್ಪ ಸಮಾಧಾನ ಆಯಿತು. ಹಾಗೆಯೇ ತಾಯಿ ಅಲ್ವಾ ಸ್ನೇಹಿತರೆ, ಅದು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗೆಯೇ ನಮ್ಮ ಹಿರಿಯೂರು ಬಸ್ ಸ್ಟಾಪು ಸ್ನೇಹಿತರೆ. ಹಾಗೆಯೇ ಇದು ಬಂದುಬಿಟ್ಟು ಹಿರಿಯೂರಿಂದ ನಾವು ಹೋಗ್ತಾ ಇರೋದು ಊರಿಗೆ. ಇಲ್ಲಿ ಮಾರಿಕಣಿವೆ ನೀರು, ಡ್ಯಾಮ್ ನೀರು ಬಿಟ್ಟಿದ್ದಾರಲ್ಲ, ಅದು ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಳ್ಳೋಣ ಅಂತ ಹೋದೆ. ನೋಡಿ ಈ ರೀತಿಯಾಗಿ ಬಂತು, ನೀರು ಹರಿತಾ ಇದೆ ಅಷ್ಟೇ. ಹೋಗ್ತಾ ಇರುವ ಫಾಸ್ಟ್ ಹೋಗ್ತಾ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ತೆಕ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಅದರಲ್ಲಿ ಬಸ್ಸಲ್ಲಿ ಬೇರೆ ಹಾಡುಗಳು ಬೇರೆ ಹಾಕಿದ್ರಲ್ವ, ಹಾಗಾಗಿ ಅದು ಒಂದು ಸ್ವಲ್ಪ ಇದನ್ನು ಮ್ಯೂಟ್ ಮಾಡಬೇಕಾಯಿತು. ಹಾಗೆಯೇ ಬಂದುಬಿಟ್ಟಿದ್ದು ಸ್ನೇಹಿತರೆ ಬಳ್ಳಾರಿ ಸ್ನೇಹಿತರೆ. ಬಳ್ಳಾರಿಯಲ್ಲಿ ತೋರಿಸ್ತಾ ಇದ್ರು ನಮ್ಮ ಯಜಮಾನ್ರು ನನ್ನ ಮಗನಿಗೆ. ಕೆಳಗಡೆ ಟ್ರೈನಲ್ಲಿ ನಿಂತಿದೆ ನೋಡಿ, ಟ್ರೈನ್ ನೋಡಿ ಸ್ನೇಹಿತರೆ, ಕಾಣಿಸ್ತಾ ಇದೆ ನೋಡಿ, ತೋರಿಸ್ತಾ ಇದ್ರು. ಹಾಗಾಗಿ ಅದು ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ. ಯಾಕಂದರೆ ನಮ್ಮ ಯಜಮಾನ್ರೆ ಎಲ್ಲ ಇಲ್ಲಿ ಬಳ್ಳಾರಿ ಸಿರುಗುಪ್ಪ ಅಂತಂದರೆ ಅವರಿಗೆ ತುಂಬಾ ಇಷ್ಟ ಅಂತಲೂ ಹೇಳ್ಬೋದು. ಯಾಕಂದರೆ ಅವ್ರು ಅಲ್ಲೇ ಬೆಳೆದಿರೋದ್ರಿಂದ ಅವರಿಗೆ ಏನೋ ಒಂಥರ, ಈಗ ನನಗೆ ನಮ್ಮೂರು ಅನ್ನೋದು ಎಷ್ಟು ಇದೆಯೋ ಖುಷಿ ಇದೆಯೋ, ಹಾಗೆಯೇ ಅವರಿಗೂ ಅವ್ರಿಗೆ ನಮ್ಮೂರು ಅನ್ನೋವಂಥದ್ದು ತುಂಬಾ ಖುಷಿ ಸ್ನೇಹಿತರೆ. ಹಾಗೆಯೇ ಇದು ನಮ್ಮ ಯಜಮಾನ್ರು ಓದಿರುವಂಥ ಸ್ಕೂಲ್ ಅಂತೆ ಸ್ನೇಹಿತರೆ. ಇದು ಸಿರುಗುಪ್ಪ, ಬಳ್ಳಾರಿ ಹತ್ರ ಸಿರುಗುಪ್ಪ. ಅಲ್ಲಿ ಇದನ್ನ ನಡೀತಾಯಿದ್ರು, ಏನೋ ಕ್ರಿಕೆಟಿಂದ ಏನೋ ಇದು ಮಾಡ್ತಾಯಿದ್ರು ಸ್ನೇಹಿತರೆ. ಹಾಗಾಗಿ ಎಲ್ಲ ನೈಟ್ ಅಂದರೆ ಎಷ್ಟು ರಾತ್ರಿ 10:30 11 ಗಂಟೆ ಏನಾಗಿತ್ತು ಸ್ನೇಹಿತರೆ. ಆ ಇದರಲ್ಲಿ ಅದು ಇದನ್ನು ಮಾಡ್ತಾಯಿದ್ರಲ್ವ, ನನ್ನ ಮಗನಿಗೆ ಹೇಳ್ತಾಯಿದ್ರು, ನೋಡಪ್ಪ ಇದು ನಮ್ಮ ಸ್ಕೂಲು, ನೀರಿಗೆಲ್ಲ ಇಲ್ಲಿ ಬರ್ತಾಯಿದ್ವಿ, ಇದು ನಿಮ್ಮ ಅತ್ತೆ ಓದಿದ ಕಾಲೇಜು ಈಗಂತ ಎಲ್ಲ ಹೇಳ್ತಾ ಇರ್ತಾರೆ ಸ್ನೇಹಿತರೆ. ಅವ್ರು ಪ್ರತಿ ಬಾರಿನೂ ಅಷ್ಟೇ ಹೇಳ್ತಾ ಇರ್ತಾರೆ. ಹಾಗೆಯೇ ನೆಕ್ಸ್ಟು ಅಂತ ಇದರಲ್ಲೇ ಅಮ್ಮ ಹುಷಾರಿಲ್ಲ ಅಂದ್ರೂ ಇದು ತೊಗೊಂಡೋಗು ಅದು ತೊಗೊಂಡೋಗು ಅಂತೇಳಿ ನೋಡಿ ಮಕ್ಕಳಿಗೋಸ್ಕರ, ನನ್ನ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಶೇಂಗಾ ಬಂದಿದ್ರಂತೆ ಊರಲ್ಲಿ ಮಾರೋದಕ್ಕೆ, ತೊಗೊಂಡಿಟ್ಟಿದ್ದಾರೆ. ಹಾಗೆ ಒಂದು ಸ್ವಲ್ಪ ಎಳನೀರು. ಹಾಗೆಯೇ ಅಣ್ಣ ಮತ್ತು ತಂಗಿ ಬಂದಿದ್ದರು, ಬಸ್ ಸ್ಟಾಪಿಗೆ ಬಂದಿದ್ದರು. ನಾನು ಅದೆಲ್ಲ ಕ್ಲಿಪ್ಪಿಂಗ್ಸ್ ತೆಕ್ಕೊಂಡಿಲ್ಲ ಸ್ನೇಹಿತರೆ. ಸ್ವಲ್ಪ ಬದನೆಕಾಯಿ ತೊಗೊಂಡು ಬಂದಿದ್ರು, ನುಗ್ಗೆಕಾಯಿ ಪಾಪ ಅವರು ದುಡ್ಡು ಕೊಟ್ಟು ತೊಗೊಂಡು ಬಂದಿದ್ದರು. ಮತ್ತು ನಾನೇ ಬೇಡ ಅಂದೆ. ನಾನು ಊರಲ್ಲಿ ತೊಗೊಂಡು ಬಂದಿದ್ರು, ನನಗೆ ಆಲ್ರೆಡಿ ತೊಗೊಂಡು ಬಂದು ಇಟ್ಟಿದ್ರು ನುಗ್ಗೆಕಾಯಿ. ಹಾಗೆಯೇ ಹಲಸಿನ ಮುಸ್ಕು ಸ್ನೇಹಿತರೆ. ಬಸ್ಸಾರು ಎಲ್ಲ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಇದು. ಹಾಗಾಗಿ ನನಗೆ ಅಲ್ಲಿ ಊರಲ್ಲಿದ್ದರೆ ಇದು ಎಲ್ಲದೂ ಸಿಗ್ತಾ ಇರುತ್ತೆ, ಆದರೆ ಇಲ್ಲಿ ಸ್ವಲ್ಪ ಕೊಟ್ಟು ಕಳ್ಸೋದು ಎಲ್ಲ ಇದು ಆಗೋದಿಲ್ವಲ್ಲ, ಹಾಗಾಗಿ ಒಂದೇ ಒಂದು ಚಿಕ್ಕು ತೊಗೊಂಡು ಬಂದಿದ್ದರು. ನುಗ್ಗೆಕಾಯಿನೂ ಫ್ರೀನೇ, ಏನು ದುಡ್ಡು ಕೊಟ್ಟು ತಂದಿರಲಿಲ್ಲ. ಮತ್ತು ಅಣ್ಣಂಗೆ ಇನ್ನೊಂದು ಸ್ವಲ್ಪ ಕೊಟ್ಟೆ ತೊಗೊಂಡು ಹೋಗೋಣ ಅಂತೇಳಿ. ನಂತರದಲ್ಲಿ ಪಾಪ ಅಣ್ಣ ಇನ್ನೇನು ಬೇಕು ಹೇಳು ಸವಿತಾ ಅಂತೇಳಿ ಮತ್ತು ಬಾಳೆಹಣ್ಣು ಒಂದು ಸ್ವಲ್ಪ ತೊಗೊಂಡು ಬರೋಣ ಅಂದಿದ್ದೆ. ಹಾಗಾಗಿ ಬಾಳೆಹಣ್ಣು ಎಲ್ಲ ತೊಗೊಂಬಂದಿರು ಸ್ನೇಹಿತರೆ. ಇವರೆಲ್ಲರ ಪ್ರೀತಿಗೂ ನಾನು ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆನೇ ಸ್ನೇಹಿತರೆ. ಈ ಪ್ರೀತಿ ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ.